ಶರಣಾಗತಿ ಅಂದರೆ ಸಂಪೂರ್ಣವಾಗಿ ಹೋರಾಟದ ಮಾರ್ಗವನ್ನೇ ತ್ಯಜಿಸಿ ಬೇರೆಯವರಂಗೆ ಸುಮ್ಮನೆ 9 to 5 job ಮಾಡ್ಕೊಂಡಿರುವಂಥದ್ದಲ್ಲ. ಈ ಪ್ರಯತ್ನವನ್ನು ಮುಂಚೆನೇ ಮಾಡಿದ್ದಿದ್ರೆ ಬಹುಶಃ VIKRAMGOWDA ರ ಜೀವವನ್ನು ಉಳಿಸ್ಬೋದಿತ್ತು ಏನೋ. ಸರ್ಕಾರ ಕೊಟ್ಟಿರೋ ಸವಲತ್ತುಗಳು ಏನೇನೂ ಸಾಲದು, ದುಡ್ಡೇನಿದೆ ಹಣ, ಪರಿಹಾರದ ಹಣ, ಅದೆಲ್ಲ ಕೇವಲ ಲಾಯರ್ ಫೀಸ್ಗೆ ಖರ್ಚಾಗ್ತಾ ಇದೆ. ಯಾವುದೇ ನಕ್ಸಲರು ಶರಣಾಗತಿ ಅಂತ ಬಂದಾಗ ಅವರು ಇರೋ ಕೇಸ್ಗಳನ್ನು ಯಾರೂ ಮನ್ನಾ ಮಾಡೋಕ್ಕೆ ಬರಲ್ಲ. ಯಾವ ಹೋರಾಟವೂ ಇರಲಿಲ್ಲ, ಯಾವುದೇ ಚಟುವಟಿಕೆ ಇರಲಿಲ್ಲ, ಇವರು ಇದ್ರೂ ಇಲ್ದಂಗೆ ಇರ್ತಾಯಿದ್ರು. ಆದರೆ ಅವ್ರನ್ನ ಹುಡುಕಿ ಯಾವುದೋ ಒಂದು ಕಾರಣಕ್ಕೆ ಒಂದು ENCOUNTER ಮಾಡಿದ್ರಿಂದಾಗಿ ನಿನ್ನೆ ಸರ್ಕಾರದ ಮುಂದೆ 6 ಜನ ನಕ್ಸಲರು ಮುಖ್ಯವಾಹಿನಿಗೆ ಬರಲಿಕ್ಕೆ ಒಪ್ಪಿ ಸರ್ಕಾರದ ಮುಂದೆ ಬಂದು ತಮ್ಮನ್ನು ತಾವೇ ಬೇರೆ ರೀತಿಯಲ್ಲಿ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇಲ್ಲಿ ನಾವು ಶರಣಾಗತಿ ಅನ್ನೋ ಪದವನ್ನು ನಾವಂತೂ ಬಳಸಿಲ್ಲ. ಅಂದರೆ ನಾಗರಿಕರ ವೇದಿಕೆ ಏನಿದೆ, ಶಾಂತಿಗಾಗಿ ನಾಗರಿಕರ ವೇದಿಕೆ, ಆ ಪದವನ್ನು ಬಳಸೋಕ್ಕೆ ಇಷ್ಟಪಡಲ್ಲ. ಇಲ್ಲಿ ಶರಣಾಗತಿ ಅಂದರೆ ಸಂಪೂರ್ಣವಾಗಿ ಹೋರಾಟದ ಮಾರ್ಗವನ್ನೇ ತ್ಯಜಿಸಿ ಬೇರೆಯವರಂಗೆ ಸುಮ್ಮನೆ 9 to 5 job ಮಾಡ್ಕೊಂಡಿರುವಂಥದ್ದಲ್ಲ. ಅದಕ್ಕೆ ಸರ್ಕಾರನೂ ಒಪ್ಕೊಂಡಿದೆ. ಯಾಕೆಂತಂದರೆ ಅವರ ಹೋರಾಟದ ಮಾರ್ಗದ ಬಗ್ಗೆ ನಮಗೂ ಸೇರಿದಂಗೆ, ಅಂದರೆ ಶಾಂತಿಗಾಗಿ ನಾಗರಿಕ ವೇದಿಕೆಗೆ ಸೇರಿದಾಗೆ ಅನೇಕರಿಗೆ ಭಿನ್ನಾಭಿಪ್ರಾಯ ಇದೆ. ಅದನ್ನು ನಾವು ಮುಂಚೆಯಿಂದ ಹೇಳ್ಕೊಂಬಂದಿದ್ದೀವಿ. ಈ ಶಾಂತಿಗಾಗಿ ನಾಗರಿಕ ವೇದಿಕೆ ಅನ್ನೋದು ಒಂದು ಒತ್ತಾಯ ಹುಟ್ಟಿದ್ದೇ ನಕ್ಸಲರು ಕರ್ನಾಟಕದಲ್ಲಿ ಪ್ರಕಟಗೊಂಡಾಗ. ಅವರು ಮುಂಚೆ ರಾಯಚೂರಿನಲ್ಲಿದ್ದರು, ಆದರೆ ಯಾವಾಗ ಮಲೆನಾಡಿಗೆ ಬಂದು ಚಟುವಟಿಕೆಗಳು ಪ್ರಾರಂಭ ಆಯಿತು ಆಗ ನಿಂದನೂ ನಾವು, ಅಂದರೆ ನಾನು, ಬಾಬೆ ಅವರು, ದೊರೆಸ್ವಾಮಿಯವರು ಇತ್ಯಾದಿಗಳು, ಇದು ಶಾಂತಿ ಮಾತುಕತೆಯಿಂದ ಮೂಲಕ ಮಾತ್ರ ಈ ಅವರ ಬೇಡಿಕೆಗಳನ್ನು ನಾವು ಚರ್ಚೆಗೆ ಒಳಪಡಿಸಿ ಈಡೇರಿಸಬೇಕೇ ವಿನಃ ಹಿಂಸಾ ಮಾರ್ಗದಿಂದ ಅಲ್ಲ. ಜೊತೆಗೆ NAXAL ಅನ್ನೋದನ್ನು ನಾವು ಕೇವಲ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಿ ನೋಡಬಾರ್ದು, ಅದನ್ನು ಒಂದು ಸೋಷಿಯೋ ಎಕನಾಮಿಕ್ ಇಶ್ಯೂ ಆಗಿ ನೋಡಬೇಕು ಅಂತ ಹೇಳ್ತಾ ಬಂದವರು. ಹಾಗಾಗಿ 1900 ಸುಮಾರು 2003ರಿಂದನೇ ಈ ಒಂದು ವೇದಿಕೆ ತನ್ನ ಕೆಲಸವನ್ನು ಮಾಡ್ತಾಯಿತ್ತು. ಆದರೆ ಯಾವಾಗ ಸಾಕೇತ್ ಹತ್ಯೆ ಆಯಿತು 2005ರಲ್ಲಿ, ಈ ಶಾಂತಿಗಾಗಿ ನಾಗರಿಕ ವೇದಿಕೆ ಮತ್ತಷ್ಟು ಜೋರಾಗಿ ತನ್ನ ಡಿಮ್ಯಾಂಡ್ಗಳನ್ನು ಇಡ್ತಾ ಬಂತು. ಆಮೇಲೂ ಕೂಡ ಒಂದು ಮುಖ್ಯವಾಗಿ ಅವರಲ್ಲೇ ಒಂದು ಭಿನ್ನಾಭಿಪ್ರಾಯ ಬಂದು NAXAL ಚಟುವಟಿಕೆ ಹೆಚ್ಚು ಕಡಿಮೆ ಸ್ಥಗಿತಗೊಂಡಾಗ ಕೆಲವರು ಮುಖ್ಯವಾಹಿನಿಗೆ ಬಂದು ಬೇರೆ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ರಿಂದ ಪರ್ಟಿಕ್ಯುಲರ್ಲಿ ನೂರ್ ಶ್ರೀಧರ್ ಮತ್ತು ಸಿರಿಮನೆ ನಾಗರಾಜ್ ಅಲ್ಲಿ ಮುಖಂಡರಾಗಿದ್ದರು. ಸೊ ಅವ್ರನ್ನ ಹೊರಗಡೆ ತಂದು ನಾಗರಿಕ ಸಮಾಜದಲ್ಲೇ ಓಪನ್ ಆಗಿ ಶಸ್ತ್ರಾಸ್ತ್ರವನ್ನು ತ್ಯಜಿಸಿ ಪ್ರಜಾಪ್ರಾಂತಿಕ ಹೋರಾಟವನ್ನು ಮಾಡೋದಕ್ಕೆ ತೊಡಗಿಸ್ಕೊಳ್ಳೋಕ್ಕೆ ಒಂದು ಪ್ರೇರಣೆಯನ್ನು ಕೊಟ್ಟಿದ್ದು ಮತ್ತು ಸಹಾಯ ಮಾಡಿದ್ದು ಈ ವೇದಿಕೆ.
ಅದಾದ ನಂತರ 8 ಜನ ಬೇರೆ ಬೇರೆ ಕಾಲಾವಧಿಗಳಲ್ಲಿ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಅದರಲ್ಲಿ ಎಲ್ಲರ ಸಮಸ್ಯೆನೂ ಬಗೆಹರಿದಿದೆ ಅಂತ ಅಲ್ಲ. ಆದರೆ ಈಗ ವಿಕ್ರಮ್ ಗೌಡರ ಹತ್ಯೆ ಆದ ನಂತರ ಇದಕ್ಕೊಂದು ಪ್ರೇರಣೆ ಸಿಕ್ತು. ಇದನ್ನು ಮುಂಚೆನೇ ಮಾಡಿದ್ದಿದ್ರೆ, ಅಂದರೆ ಈ ಪ್ರಯತ್ನವನ್ನು ಮುಂಚೆನೇ ಮಾಡಿದ್ದಿದ್ರೆ, ಅಥವಾ ಅಲ್ಲಿ ಉಳ್ಕೊಂಡಿರೋ ನಕ್ಸಲೀಯರು ಕೂಡ ಆಸಕ್ತಿಯನ್ನು ವ್ಯಕ್ತಪಡಿಸಿದರೆ ಬಹುಶಃ ವಿಕ್ರಮ್ ಗೌಡರ ಜೀವವನ್ನು ಉಳಿಸ್ಬೋದಿತ್ತು ಏನೋ. ಆದರೆ ಭಾಳ ದುರದೃಷ್ಟವಶಾತ್ ಒಬ್ಬ ಹೋರಾಟಗಾರನ ಸಾವಿನಿಂದ ಈ ಪ್ರೇರಣೆಗೆ ಇನ್ನೊಂದಷ್ಟು ಶಕ್ತಿ ಸಿಕ್ತು. ಇದೊಂದು ವಿಪರ್ಯಾಸ. ಏಕೆಂದರೆ ಈ ENCOUNTER ಒಪ್ಪತಕ್ಕದ್ದಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿತ್ತು. ಅಂದರೆ ಬರೀ ನಮ್ಮ ಯಾರು ಹೋರಾಡ್ತಾ ಇದ್ವೋ ಈ ವೇದಿಕೆ ಅವ್ರದ್ದಲ್ಲ, ಜನರಲಿ ಪಬ್ಲಿಕ್ ಒಪಿನಿಯನ್. ಏಕೆಂದರೆ ಅಲ್ಲಿ ಯಾವ ಹೋರಾಟವೂ ಇರಲಿಲ್ಲ, ಯಾವುದೇ ಚಟುವಟಿಕೆ ಇರಲಿಲ್ಲ, ಇವರು ಇದ್ರೂ ಇಲ್ದಂಗೆ ಇರ್ತಾಯಿದ್ರು. ಆದರೆ ಅವ್ರನ್ನ ಹುಡುಕಿ ಯಾವುದೋ ಒಂದು ಕಾರಣಕ್ಕೆ ಒಂದು ENCOUNTER ಮಾಡಿದ್ರಿಂದಾಗಿ ಇದನ್ನು ನಿಲ್ಲಿಸಲೇಬೇಕು, ಇದನ್ನು ಹೀಗೆ ಮುಂದುವರ್ಸೋದ್ರಿಂದ ಅರ್ಥ ಇಲ್ಲ ಅಂಥೇಳಿ ನಾವು ಸರ್ಕಾರಕ್ಕೊಂದು ಮನವಿ ಮಾಡಿದ್ವಿ. ನೀವು ಒಪ್ಪೋದಾದರೆ ನಾವು ಅವ್ರ ಹತ್ರ ಮಾತಾಡಿ ಆದಷ್ಟು ಅವ್ರನ್ನ ಮನವೊಲಿಸಿ ಮುಖ್ಯವಾಹಿನಿ ಕರ್ಕೊಂಬರೋಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ಅದಕ್ಕೊಂದು ಕಂಡೀಷನ್ ಇದೆ. ಈಗಾಗಲೇ ಯಾರು ಮುಖ್ಯವಾಹಿನಿಗೆ ಬಂದಿದ್ದಾರೋ, ಅದರಲ್ಲೂ ಮುಖ್ಯವಾಗಿ ಪದ್ಮನಾಭ್ ಮತ್ತು ಕನ್ಯಾಕುಮಾರಿ, ಅವ್ರ ಪರಿಸ್ಥಿತಿ ತುಂಬ ಶೋಚನೀಯವಾಗಿದೆ. ಸರ್ಕಾರ ಕೊಟ್ಟಿರೋ ಸವಲತ್ತುಗಳು ಏನೇನೂ ಸಾಲದು. ಅವರು ಕೊಟ್ಟಿರೋ ದುಡ್ಡೇನಿದೆ, ಹಣ, ಪರಿಹಾರದ ಹಣ, ಅದೆಲ್ಲ ಕೇವಲ ಲಾಯರ್ ಫೀಸ್ಗೆ ಖರ್ಚಾಗ್ತಾ ಇದೆ. ಯಾಕೆಂದರೆ ಪ್ರತಿಯೊಬ್ಬರ ಮೇಲೂ ನೂರಾರು ಕೇಸಸ್ ಇದೆ, ಒಂದು ಕೋರ್ಟಿಂದ ಇನ್ನೊಂದು ಕೋರ್ಟಿಗೆ ಅಲಿತಾ ಇದ್ದಾರೆ. ಇನ್ನು ಯಾವಾಗ ಅದು ಬಗೆಹರಿಯುತ್ತೆ ಗೊತ್ತಿಲ್ಲ. ಹೀಗಿದ್ರೆ ಪರಿಸ್ಥಿತಿ ಯಾವ ನಕ್ಸಲರು ಮುಂದೆ ಬರೋಕ್ಕೆ ಇಷ್ಟ ಇರಲಿಲ್ಲ. ಯಾಕೆಂದರೆ ಕಾಡಿನಲ್ಲೇ ಹೇಗೋ ಇರ್ತೀವಿ, ಜೀವ ಹೋದರೂ ಇಲ್ಲೇ ಹೋಗಲಿ, ಅಲ್ಲಿಗೆ ಬಂದು ಜೈಲಲ್ಲಿ ಕೊಳೆಯೋದಕ್ಕಿಂತ ಇದು ವಾಸಿ ಅಂತ ಹೇಳಿದ್ರು. ಯಾವಾಗ ಮುಖ್ಯಮಂತ್ರಿಯವರು ಇಲ್ಲ, ನಾವು ಅವ್ರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಪ್ರಯತ್ನ ಪಡ್ತೀವಿ, ಪರಿಹಾರ ಕೊಡ್ತೀವಿ, ಕೇಸ್ಗಳನ್ನು ಆದಷ್ಟು ಶೀಘ್ರವಾಗಿ ಪರಿಹಾರವನ್ನು ಒದಗಿಸಲಿಕ್ಕೆ ಸಹಾಯ ಮಾಡ್ತೀವಿ, ಕಾನೂನಿನ ನೆರವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಮತ್ತು ಆಶ್ವಾಸನೆಯಲ್ಲಿ ನಾವು ಒಂದಷ್ಟು ಮೆಸೇಜ್ಗಳನ್ನು ಕಳಿಸಿ ಅಲ್ಲಿ ಅವ್ರನ್ನ ಭೇಟಿ ಮಾಡಿ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ವಿ. ಅಲ್ಲಿ ಅವರು ಕೂಡ ತಾವು ನಡೆಸ್ತಾ ಇದ್ದ ಹೋರಾಟ ದಿಕ್ಕೆಟ್ಟು, ಯಾವುದೇ ರೀತಿಯ ಒಂದು ದೊಡ್ಡ ಲೀಡರ್ಶಿಪ್ ಇಲ್ಲದೆ, ಸೈದ್ಧಾಂತಿಕವಾದ ಒಂದು ಬೆಂಬಲ ಇಲ್ಲದೆ, ನಿಜವಾದ ರೀತಿಯಲ್ಲಿ ಕಾಡುಪಾಲಾಗಿದ್ದರಿಂದ ಅವ್ರಿಗೂ ಕೂಡ ಈ ಹೊರಗಡೆ ಬಂದು ಮುಖ್ಯವಾಹಿನಿ ಹೋರಾಟಗಳಲ್ಲಿ ತೊಡಗಿಸ್ಕೋಬೇಕು ಇನ್ನು ಮಿಕ್ಕಿದ ವರ್ಷಗಳಲ್ಲಿ ಅನ್ನೋ ಅನಿಸಿಕೆ ಬಲವಾಗಿ ಇತ್ತು. ಇದು ಮುಖ್ಯವಾದ ಕಾರಣ. ಹಾಗಾಗಿ ಇಲ್ಲಿ ಯಾವುದೇ ಒತ್ತಡ ಆಗಲಿ ಅಥವಾ ಹೊರಗಡೆಯಿಂದ ಆಮಿಷ ಆಗಲಿ ಇಲ್ಲ, ಬೆದರಿಕೆಯೂ ಇಲ್ಲ. ತಾವು ಹೋರಾಟದ ಮಾರ್ಗವನ್ನು ಬದಲಾಯಿಸಿಕೊಳ್ಳುವಂಥ ಒಂದು ಅನಿವಾರ್ಯ ಪರಿಸ್ಥಿತಿನೇ ಈಗ 2025ರಲ್ಲಿ ಉಂಟಾಗಿದೆ ಅನ್ನೋ ಮನವರಿಕೆ ಅವ್ರಿಗೆ ಆಗಿದ್ದರಿಂದ ನಾವು ಅದನ್ನು ಫೆಸಿಲಿಟೇಟ್ ಮಾಡೋಕ್ಕೋಸ್ಕರ ಪ್ರಯತ್ನ ಪಟ್ವಿ. ಕಡೆಗೆ ನಿನ್ನೆಗೆ ಆ ಪ್ರಯತ್ನ ಸಫಲಗೊಂಡು ಮುಖ್ಯಮಂತ್ರಿಗಳೇ ಅವ್ರನ್ನ ತಮ್ಮ ಚೇಂಬರ್ಗೆ ಆಹ್ವಾನಿಸಿ ಅವ್ರನ್ನ ಮುಖ್ಯವಾಹಿನಿಗೆ ಬಂದಿರೋದಕ್ಕೋಸ್ಕರ ಅವ್ರನ್ನ ಅವರು ಕಾನ್ಸ್ಟಿಟ್ಯೂಷನ್ನ ಪ್ರತಿಯನ್ನು ಕೊಟ್ಟು ಸಿಂಬಾಲಿಕ್ಕಾಗಿ ಸ್ವಾಗತಿಸಿದರು. ಈಗ ಅವ್ರ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ನೂರಾರು ಕೇಸ್ಗಳಿದೆ. ಯಾಕೆಂದರೆ ಅವರು ಮಧ್ಯದಲ್ಲಿ ಕೇರಳಕ್ಕೆ ಹೋಗಿದ್ದರು, ಅಲ್ಲಿ ಕೂಡ ಕೇಸಸ್ ಇದ್ದಾವೆ. ಆಮೇಲೆ ಕೇರಳದಿಂದ ಅಲ್ಲಿ ಆಗಲ್ಲ ಅಂಥೇಳಿ ವಾಪಸ್ ಬಂದಿದ್ದರು. ಆ ಪರಿಸ್ಥಿತಿಯಲ್ಲಿ ಅವ್ರ ಬದುಕು ಅತಂತ್ರ ಆದ್ದರಿಂದ ಒಂದು ಮುಖ್ಯವಾಹಿನಿಗೆ ಬರುವ ಒಂದು ಪ್ರೇರಣೆಯು ಅಲ್ಲಿಂದಾನೇ ಬಂತು. ಆದರೆ ಯಾವುದೇ ನಕ್ಸಲೀಯರು ಶರಣಾಗತಿ ಅಂತ ಆ ಪ್ಯಾಕೇಜ್ ಏನಿದೆ ಸರ್ಕಾರದ ಭಾಷೆಯಲ್ಲಿ ಬಂದಾಗ ಅವರು ಇರೋ ಕೇಸ್ಗಳನ್ನು ಯಾರೂ ಮನ್ನಾ ಮಾಡೋಕ್ಕೆ ಬರಲ್ಲ. ಆ ಕೇಸ್ಗಳನ್ನು ಅವರು ಫೇಸ್ ಮಾಡಲೇಬೇಕು, ಟ್ರಯಲ್ ನಡೆಯುತ್ತೆ ಮತ್ತು ಅದರಿಂದ ಪೂರ್ತಿಯಾಗಿ ಮುಕ್ತರಾಗಿ ಅವರು ಬರಬೇಕು. ಅಕಸ್ಮಾತ್ ಏನಾದರೂ ಸೆಂಟೆನ್ಸ್ ಆದರೆ ಅದನ್ನು ಕೋರ್ಟ್ ಮೂಲಕ ಚಾಲೆಂಜ್ ಮಾಡಿ ಅಥವಾ ಫೇಸ್ ಮಾಡಿ ಬರಬೇಕಾಗತ್ತೆ. ಆದರೆ ಆ ಪ್ಯಾಕೇಜ್ನಲ್ಲಿ ಏನಾಗಿದೆ ಅಂದರೆ, ಮುಂಚೆ 2-2.5 ಲಕ್ಷ ರೂಪಾಯಿ ಪರಿಹಾರ ಇತ್ತು, ಈಗ ಅದನ್ನು ಜಾಸ್ತಿ ಮಾಡಿದ್ದಾರೆ. ಒಂದು ಸುಮಾರು 5 ಲಕ್ಷ ಹೆಚ್ಚು ಕಮ್ಮಿ ಮಾಡಿದ್ದಾರೆ. 3 ಕಂತಲ್ಲಿ ಅದು ಕೊಡ್ತಾರೆ. ಅದರ ಮೊದಲನೇ ಕಂತನ್ನು ಬಿಡುಗಡೆ ಮಾಡಬೇಕು ಅಂತ ಈಗಾಗಲೇ ಆದೇಶ ಬಂದಿದೆ. ಅದಕ್ಕೂ ಟ್ರಯಲ್ಗೂ ಏನು ಸಂಬಂಧ ಇಲ್ಲ, ಯಾಕೆಂದರೆ ಟ್ರಯಲ್ ನಡೀತಾ ಇರುವಾಗಲೇ ಈ ಪರಿಹಾರ ಬಂಧವನ್ನು ಕೊಡ್ತಾರೆ.